ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸಾರಿ, ತುಂಬ ಕೆಮ್ಮಾಗ್ಬಿಟ್ಟೈತೆ, ಕಫ ಕಟ್ಬಿಟ್ಟೈತೆ. ನನ್ನ ವೀಡಿಯೋಸ್ಗಳನ್ನ ರೆಗ್ಯುಲರ್ ಆಗಿ ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ ನಾನು ಎಷ್ಟೊಂದು ಓಡಾಡ್ತಾ ಇದ್ದೀನಿ, ಎಷ್ಟೇನೇ ಇಲ್ಲ. ಡೈಲಿ ಓಡಾಡೋದೇನೆ ಆಗೈತೆ, ಡೈಲಿ ಫಂಕ್ಷನ್ ಮಾಡೋದೇನೆ ಆಗೈತೆ. ಹಂಗಾಗಿ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ, ಗಂಟ್ಲು ತುಂಬ ಕಿಚ್ ಕಿಚ್ ಐತೈತೆ. ಸೊ ಇವಾಗ ಕೂಡ ರೆಡಿಯಾಗಿ ನಿಂತಿದ್ದೀನಿ. ಲಾಸ್ಟ್ ವೀಡಿಯೋನ ನೋಡ್ಬೋದು, ಒಂದು ಮದುವೆ ಇತ್ತು, ಅಕ್ಕನ ಅತ್ತಿಗೆ ಮಗನ ಮದುವೆ. ಆ ಮದುವೆನ ಮುಗಿಸ್ಕೊ ಬಂದಿದ್ವಿ. ಇವತ್ತು ಬಂದು ಬೀಗ್ರ ಔತಣ ಅಂದರೆ ಕರ್ನಾರೆ ಇದೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಅದು ಬಂದು ಸ್ವಲ್ಪ ತುಂಬ ಅಂದರೆ ತುಂಬಾ ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಹೊಳೆ ನರಸೀಪುರದಿಂದ ಆಚೆ ಯಾವುದೋ ದೇವಸ್ಥಾನದಲ್ಲಿ ಹರಕೆ ಇದೆ ಅಂತೆ, ಹಂಗಾಗಿ ಅಲ್ಲಿ ಕರ್ನಾರೆನ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೊರಟಿದ್ದೀವಿ. ಇವಾಗ ಕರ್ನಾರೆಗೆ ಬಂದು ನಾನು, ನನ್ನ ಮಕ್ಕಳು ಮತ್ತು ನಮ್ಮ ಅಮ್ಮ ಎಲ್ಲ ಇದ್ದಾರೆ. ಅಪ್ಪ ಬೇರೆ ಫಂಕ್ಷನ್ ಐತೆ ಅಂತ ಊರಿಗೆ ಹೋದರು, ಅಮ್ಮನ ಬಿಟ್ಬಿಟ್ಟು ಅಮ್ಮನ ಕರ್ಕೊಂಡೋಗಿ ಅಂತ ಹೇಳಿ. ಹಂಗಾಗಿ ಅಮ್ಮ, ನಾನು, ಮಕ್ಕಳು ಇಲ್ಲಿಂದ ಹೊರಟಿದ್ದೀವಿ. ಅಕ್ಕ, ಭಾವ, ತಂಗಿ ಎಲ್ಲರೂ ಬರ್ತಾ ಇದ್ದಾರೆ. ಬಂದು ಹಿಂಗೇನೆ ನಮ್ಮನ್ನ ಕೂಡ ಪಿಕ್ ಮಾಡಿ ಹೋಗ್ತಾರೆ. ಇವಾಗ ಹೊರಡಬೇಕು, ಟೈಮ್ ಆಗಿದೆ. ಸೊ ನಾನು ಇವತ್ತು ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಎಲ್ಲ ಹೆಂಗಿರುತ್ತೆ, ದೇವಸ್ಥಾನ ನಿಜವಾಗ್ಲೂ ಯಾವ ದೇವಸ್ಥಾನ ಅಂತ ನನಗೂ ಕೂಡ ಗೊತ್ತಿಲ್ಲ, ಹೋದ್ಮೇಲೇ ತಿಳ್ಕೊಬೇಕು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೆಂಗಿರುತ್ತೆ ವಾತಾವರಣ ಎಲ್ಲ ಹೆಂಗಿರುತ್ತೆ, ಮತ್ತು ಇವತ್ತು ಕರ್ನಾರೆ ಫಂಕ್ಷನ್ ಹೆಂಗಿರುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಜೊತೆಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇರೋರು ಇದ್ದರೆ, ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇರೋರು ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋನ ಮೊದಲನೇದಾಗಿ ನೀವೇ ನೋಡ್ಬೋದು. ಸೊ ಇವಾಗ ಬನ್ನಿ, ಫಂಕ್ಷನ್ಗೆ ಟೈಮ್ ಆಗಿದೆ, ಹೊರಡೋಣ. ನನ್ನ ಮಕ್ಳುಗಳು ನೋಡಿ ಇಲ್ಲೇನೆ ಗಲಾಟೆ ಶುರು ಮಾಡ್ಕೊಂಡವ್ರೆ. ಇನ್ನೂ ಲಾಂಗ್ ಜರ್ನಿ ಹೋಗ್ತಾ ಇದ್ದೀವಿ, ಹೋಗಿ ಮುಗಿಸ್ಕೊಂಡು ಬರೋದು ಮೇ ಬಿ ಸಂಜೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹಂಗಾದ್ರೆ ಇವತ್ತು ಇವ್ರ ಜೊತೆಲಿ ಹಿಂಗೆ ಆಡ್ಕೊಂಡು ಕಾಲ ಕಳೆಯೋದೇ. ದೇವಸ್ಥಾನ ಹೆಂಗಿರುತ್ತೆ, ಪೂಜೆ ಹೆಂಗಿರುತ್ತೆ, ಫಂಕ್ಷನ್ ಹೆಂಗಾಗುತ್ತೆ ಅಂತೆಲ್ಲ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಜೊತೆಗೆ ತೋರಿಸ್ಕೊಡ್ತಾ ಇರ್ತೀನಿ. ಏನು ತೋರಿಸ್ಲಿ, ತೋರಿಸ್ಕೊಡ್ತೀನಿ, ಮಿಸ್ ಮಾಡದೆ ವಿಡಿಯೋನ ನೋಡಿ ಆಯಿತಾ. ಸರಿ ಬನ್ನಿ, ಇವಾಗ ಅಕ್ಕ ಬಾವ ಕೂಡ ಬಂದರು, ಹೊರಡೋಣ.
ನೋಡಿ ಫ್ಯಾಮ್, ಫೈನಲಿ ಹೊರಟ್ವಿ. ನಮ್ಮ ಬಾವ ಕಾರ್ ಓಡಿಸ್ತಾ ಇದ್ದಾರೆ.
ನಮ್ಮ
ನಮ್ಮ ಅಕ್ಕ ಚೆನ್ನಾಗಿ ರೆಡಿಯಾಗಿ ಬಂದವಳೆ.
ನಮ್ಮ ಅಮ್ಮನ ಫೋನ್ ಇಸ್ಕೊತೀನಿ.
ನಿಮ್ಮ ಅಪ್ಪ ಕೊಡಲ್ವಾ?
ನೋಡ್ತಿದ್ದೀರಲ್ಲ, ನಾನು, ಅಮ್ಮ, ಅಕ್ಕ, ಬಾವ, ನನ್ನ ಮಕ್ಳುಗಳೆಲ್ಲರೂ ಹೊರಟಿದ್ದೀವಿ.
ಎತ್ಕೊಂಡು ನೋಡ್ತಾರಲ್ಲ.
ಇವಾಗ ಫಂಕ್ಷನ್ಗೆ ಹೊರಟ್ವಿ. ಬಾವ, ಯಾವ ದೇವಸ್ಥಾನ?
ಶಂಭುಲಿಂಗೇಶ್ವರ.
ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ.
ಮಳಲಿ ಲಕ್ಷ್ಮೀ.
ಮಳಳ್ಳಿ.
ಮಳಲಿ.
ಮಳಳ್ಳಿ, ಮಾಳಾಳಿ, ಮಾಳಾಲಿ, ಮಾಳಾಲಿ ಲಕ್ಷ್ಮೀದೇವಿ.
ಮಳಲಿ.
ಆ?
ಮಳಲಿ.
ಮಳಲಿ, ಮಳಲಿ ಲಕ್ಷ್ಮೀದೇವಿ ದೇವಸ್ಥಾನ ಹೊಳೆ ನರಸೀಪುರದಿಂದ ಆಚೆ.
ಹೆಂಗ್ ದೇವ್ರ ಲಕ್ಷ್ಮೀದೇವಿ, ಗಂಡ ದೇವ್ರ ಶಂಭುಲಿಂಗೇಶ್ವರ.
ಇದು ಹೊಳೆ ನರಸೀಪುರದಿಂದ ಆಚೆಗಾ? ಹೊಳೆ ನರಸೀಪುರದಿಂದ ಆಚೆಗೆ 10 ಕಿಲೋಮೀಟರ್. ಎಷ್ಟು ಗಂಟೆ? 10:30ಗೆ ಹೊರಟಿದೀವಿ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಯ್ತೀವಿ ಅಂತ. 12 ಗಂಟೆಗೆ ಹೋಗ್ಬೋದಾ ಬಾವ? ಆನ್ the way ಹೋಗ್ಬೇಕಾದ್ರೆ ಕಬ್ನಲ್ಲಿ ಕುಡ್ಕೊ ಹೋಗೋದ ಅಂತ ಇಳಿತಾ ಇದೀವಿ ಫ್ರೆಂಡ್ಸ್. ನನ್ನ ಮಗಳು, ನನ್ನ ತಂಗಿನೂ, ನಮ್ಮ ಅಣ್ಣ ಮತ್ತು ತಮ್ಮನ ಕಾರಲ್ಲಿ ಬಂದವ್ರೆ. ಕಬ್ನಲ್ಲಿ ಕುಡಿತಾ ಇದ್ದೀವಿ. ಅವಳೆಲ್ಲ ಬಿಸ್ಲಂತ. ಓಹೋ, ಸರಿ. ಮತ್ತೆ ಹಿಂಗ್ ರೆಡಿ ಆಗಿ ಬರೋರು ನೀವು ನಮ್ಮ ಜೊತೆ ಬಂದಿರಾ? ನಾವು ನೋಡಿ ಟ್ರೆಡಿಷ್ನಲ್ ಆಗಿ ಬಂದಿದ್ದೀವಿ. ಕನ್ನಡ ಹೋಯ್ತಾ ಇದ್ದೀರಾ? ಹಾ? ಯಾಕೆ?
ನಮ್ಮ ಶೀಲಾ ಇದ್ದಿದ್ರೆ ಈಗ ಇದು ನಮ್ಮ ಅಜ್ಜಿ ಊರು ಫ್ರೆಂಡ್ಸ್, ಅಲ್ಲಿ ವಡಗುಡಿಲಿ ನಮ್ಮ ಅಜ್ಜಿ ಊರು ಫ್ರೆಂಡ್ಸ್ ಅಂತೆಲ್ಲ ತೋರ್ಸ್ಕೊ ಬಂದಿರೋಳು ಅಂತ.
ಯಪ್ಪ, ಸಖತ್ ಬಿಸಿಲೈತೆ. ಎಲ್ಲೂ ನಿಂತ್ಕೊಳಕ್ಕಾಯ್ತಲ್ಲ. ಇಲ್ಲೊಂದು ಯಾವುದೋ ಗಿಡದ ಕೆಳಗಡೆ ಕಬ್ನಾಲ್ ಮಾಡ್ತಾವೆ, ಅಲ್ಲೂ ಸ್ವಲ್ಪನೂ ನೆರಳಿಲ್ಲ. ನಮ್ಮ ಅಕ್ಕ ಹತ್ರಲ್ಲೂ ಎಲೆಗಳ ನೆರಳಲ್ಲ ಹೋಗ್ತಾ ಕೂತ್ ನಿಂತವಳೆ ಬಂದು. ನನ್ನ ಮಗಳು ಒಬ್ಳೆ ಪಾಪ ಬಿಸಿಲಲ್ಲಿ ನಿಂತಿರೋಳು. ನನ್ನ ತಂಗಿ ನೋಡಿ, ನನ್ನ ತಂಗಿಗೆ ಇರ್ದು ಬರ್ದು ಬಿಸಿಲೈಕಿಲ್ಲ, ಒಳಗೆ ಕೂತವಳೆ. ಈಗ ಒಳಗಡೆನೆ ಕುಡ್ಬಿಟ್ಟು ಹಂಗೆ ಬರ್ತಾಳೆ. ಹಾಂ, ಕಬ್ಬ ಕುಡ್ಬೇಕು. ಈಗ ಅವರು ಆ ಕಾರಲ್ಲಿ ಹೋಗ್ತಾರೆ, ನಾವು ಈ ಕಡೆ ಹೋಗೋಣ.
ಯಾವ ಕಡೆ ಹೋಗೋಣ?
ಈ ಕಡೆ. ಅವ್ರು ಆ ಕಡೆ ಹೋಗ್ತಾರೆ, ನಾವು ಈ ಕಡೆ ಹೋಗೋಣ. ಈಗ ಕಬ್ನಾಲ್ ಕುಡ್ಕೊಲ್ಲ ಸಾಕಲ್ಲ.
ಹಾ.
ಹೊಟ್ಟೆ ತುಂಬ್ಕತ್ತು. ನಾನಂತೂ ಎರಡೆರಡು ಕಬ್ನಾಲ್ ಕುಡ್ದೆ, ಎರಡು ಎರಡು ಲೋಟ. ನೀವು ತಿನ್ನಲ್ವಲ್ಲ?
ಈ ಚೌಟ್ರಿ ಹತ್ರ ಬಂದ್ವಿ. ದೇವಸ್ಥಾನದ ಬಾಗ್ಲು ತೆಗ್ದಿಲ್ವಂತೆ, ಯಾರೋ ತೀರೋಗೋರಂತೆ ದೇವಸ್ಥಾನದ ಹತ್ರ. ಹಂಗಾಗಿ 3 ಗಂಟೆ ದಪನೆಲ್ಲ ಆದಮೇಲೆ
ಮೋಯೆ ಮೋಯೆ.
ಮೋಯೆ ಮೋಯೆ ಹೇಳ್ತಾ ಇದ್ದೀನಿ ನಾನು. ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು.
ಹಾಯ್.
ತಮ್ಮ.
ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ತಮ್ಮ, ನಮ್ಮ ತಮ್ಮ ಮುಂದಾಗಿ ಬಂದವನೇ.
ಈ ತರ ಹಿಂಸೆ ಕೊಟ್ರೆ ಯಾರು ಸರ್ ಬದುಕ್ತಾರೆ?
ನೀನ್ ಬದುಕ್ಬೇಡ ಬಿಡು. ಬರ್ತಾ ಇದ್ದೀನಿ ಇರೋ ಮಾರಯ್ಯ. ನೋಡಿ, ನನ್ನ ಅಳಿಮಯ್ಯ ಕೂಗ್ತಾ ಇದ್ದಾನೆ.
ಅಳಿಮಯ್ಯ ನೋಡ್ತಾ ಇದ್ದಾನೆ.
ಚೆನ್ನಾಗಿ ರೆಡಿಯಾಗಿ ನಿಂತವ್ರೆ welcome ಮಾಡಕ್ಕೆ. ಸುತ್ತ ಬಳಸ್ಕೊ ಬರೋಷ್ಟ್ರಲ್ಲಿ ಸಾಕಾಗೋಯ್ತು.
ಲೈವ್ ಅದು.
ಹೇರ್ ಸ್ಟೈಲ್ ಎಲ್ಲ ಹಾಳಾಗೋಯ್ತು.
ಚೆನ್ನಾಗಿ ಕಾಣಿಸ್ತವ್ರೆ. ಜೋಡಿ ಹೆಂಗ್ ಅನಿಸ್ತೈತೆ ನೋಡಿ. ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸರಿ ತೋರಿಸ್ತೀನಿ. ಕೊಡ್ಸೋಣ ದುಡ್ಡನ್ನ. ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲಿ ಸೂಪರ್ ಕಾಣಿಸ್ತವ್ರೆ. ಗ್ಲಾಸ್ ಚೇಂಜ್ ಬೇರೆದು ಹಾಕೊಂಡಿದ್ರೆ ಚೆನ್ನಾಗಿ ಕಾಣಿಸ್ತಿದೆ ಇನ್ನು. ಈ ಹೀರೋ ಥರ ಅವಳಿಗಿಂತ ನಮ್ಮ ಹುಡುಗನೇ ಚೆನ್ನಾಗಿ ಕಾಣಿಸ್ತೈತೆ. ಪುಟ್ಟ ನೋಡಲಿ, ಅವಳಿಗಿಂತ ನೀನೇ ಸೂಪರಾಗಿ ಕಾಣಿಸ್ತಾ ಇದೀಯ. ಸರಿ ಸರಿ, ಚೆನ್ನಾಗಿ ನಿಧಾನ ಕುತ್ಕೊಂಡು ಎಲ್ಲರನ್ನು ಬಂದವ್ರನ್ನೆಲ್ಲ welcome ಮಾಡಿ. ಒಳಗಡೆ ಹೋಗಿ ಕುತ್ಕೋತೀವಿ.
ನಮಗ್ ಬರ್ಬೇಕು ದುಡ್ಡು.
ನನಗೆ ಬರ್ಲಿ ಫಸ್ಟ್ ಒಂದು.
ನಾನು ಬರ್ಲಿ ಫಸ್ಟ್, ಆಮೇಲೆ ನಿಮಗೆ ಕೊಡೋಣ. ಹೋಗಿ ಫೋಟೋ ತೆಗಿಸ್ಕೊಳ್ಳಿ. ಹಾಗೆ ಬರ್ತಿದ್ದಂಗೆ ಹುಡುಗ ಹುಡುಗಿನ ಮಾತಾಡಿಸ್ಕೊಂಡು ಅವ್ರನ್ನ ಸ್ವಲ್ಪ ರೇಗಿಸ್ಕೊಂಡು ಮುಂದೆ ಬಂದ್ವಿ. ಬರ್ತಿದ್ದಂಗೆ welcome ಡ್ರಿಂಕ್ನ ಕೊಟ್ಟರು. ಕುಡಿದ್ಬಿಟ್ಟು ಒಳಗಡೆ ಬಂದ್ವಿ. ಚೌಟ್ರಿ ಅಂತೂ ಸೂಪರಾಗಿತ್ತು. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಚೌಟ್ರಿನೂ ಕೂಡ ಚೆನ್ನಾಗೈತೆ. ಮತ್ತು ಸುತ್ತ ಸರೌಂಡಿಂಗು ನೋಡ್ತಾ ಇರ್ಬೋದು. ತೋಟದ ಸೈಡ್ ಹಾಕಿರೋದ್ರಿಂದ ಅಷ್ಟೇನು ಶೆಕೆ ಅನ್ಸಲ್ಲ, ಅಷ್ಟೊಂದು ಬಿಸಿಲೈತೆ, ಆದರೂ ಪರವಾಗಿಲ್ಲ, ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತೈತೆ. ಇಲ್ಲಿ ಬಂದರೆ ನನ್ನ ತಂಗಿದು ವಿಡಿಯೋ ನಡೀತಾ ಇದೆ, ವಿಡಿಯೋ ಮಾಡ್ಕೋತಾ ಇದ್ದಾರೆ.
ಅವ್ರೆಲ್ಲ ಹೋಗಿ ಬಂದ್ರು.
ಚೆನ್ನಾಗಿ ಬಂದೈತಾ? ಏಯ್ ನಿಧಾನ.
ಇಲ್ಲ, ಇನ್ನೊಂದು ಇನ್ನೊಂದು.
ಹಾಂ, retake retake, one more one more ಬರಲಿ. ಇದಕ್ಕೆ ಕಟ್ಟಾಯ್ತಲ್ವಾ? ಸಾಂಗೆ ಕಟ್ಟಾಯ್ತಲ್ಲ.
ಅದಕ್ಕೇನೆ.
ಬ್ಯಾಕ್ ಹೋಗ್ಬೇಕು ನೀನು ಫುಲ್ಲು. ಅದನ್ನ ಸೇವ್ ಕೊಟ್ಬಿಟ್ಟು ಹೋಗು ಫಸ್ಟು. ಅವಳು ಆಡಿದ್ಬಿಟ್ಟು.
ಸೇವೆ.
ಸೇವೆ ಮಾಡಿ. ಮೊದಲನೇ ಭೇಟಿಯ ಮೇಲುಕಾಕುತ್ತ ಹಗಲು ಇರುಳು ನಿನಗೆ ಮರುಗಾದೆ. ಸೌಂಡ್ ಅಂತ ಕೊಡೆ, ವಾಯ್ಸ್ ಕೇಳ್ಬೇಕಂತೆ.
3, 2, 1, start.
ಒಂದ್ ಸಾಕಾ? ಸಾಕಂತೆ. ಹಾಗೆ ಇವಾಗ ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಮಾಡಿರುವಂಥ ಅಡುಗೆ ಪೂಜೆ ಸಾಮಾನು ಎಲ್ಲನೂ ತಗೊಂಡು ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಇವಾಗ ದೇವಸ್ಥಾನದ ಬಾಗಿಲನ್ನ ತೆಗೀತಂತೆ, ಹಂಗಾಗಿ ಪೂಜೆ ಮಾಡಿಸ್ಕೊ ಬಂದುಬಿಡೋಣ, ಇನ್ನು ಜನಗಳಿಗೆಲ್ಲ ಊಟ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೊರಟಿದ್ದಾರೆ. ಅವ್ರು ಹೋಗಿದ್ದು ಬರೋ ತನಕ ನಾವೆಲ್ಲರೂ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ರೀಲ್ಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು, ನಮ್ಮ ಅಕ್ಕ ಮತ್ತು ನನ್ನ ತಂಗಿ ರೀಲ್ಸ್ನ ಮಾಡ್ಕೋತಾ ಇದ್ದೀವಿ. ನನ್ನ ಅಕ್ಕಂಗೆ ಇದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ನಾವು ಹಿಂಸೆ ಮಾಡಿದ್ವಿ ಅಂತ ಬಂದು ಮಾಡ್ತಿದ್ದಾಳೆ. ನಿಮ್ಮೆಲ್ರಿಗೂ ನಮ್ಮ ಅಕ್ಕ ತಂಗಿ ಬಾಂಡಿಂಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಾವು ವೀಡಿಯೋ ಮಾಡ್ಕೊತಿದ್ದಂಗೆ ಜನ ಎಲ್ಲರೂ ಬರೋದಕ್ಕೆ ಶುರು ಮಾಡಿದ್ರು. ನೋಡ್ತಿರ್ಬೋದು, ಇವರೆಲ್ಲರೂ ಬಂದು ಹುಡುಗಿ ಮನೆಯವರು. ತುಂಬ ಲಾಂಗ್ ಜರ್ನಿ ಇದ್ದಿದ್ದರಿಂದ ಎಲ್ರಿಗೂ ಕೂಡ ಬಸ್ಸೇನೆ ಮಾಡಿದರು. ಎರಡೋ ಮೂರೋ ಬಸ್ ಮಾಡಿದರು ಅಂತ ಅನಿಸುತ್ತೆ. ಬಂದು ಎಲ್ಲರೂ ಜ್ಯೂಸನ್ನ ಕುಡಿದು ಸ್ವಲ್ಪ ಹೊತ್ತು ಕೂತಿದ್ರು. ಯಾಕೆ ಅಂತಂದರೆ ಅವರು ಪೂಜೆ ಮುಗಿಸ್ಕೊಬರೋ ತನಕ ಊಟನ ಕೊಡುವಂಗಿರಲಿಲ್ಲ. ಅವರೆಲ್ಲರೂ ಪೂಜೆನ ಮುಗಿಸ್ಕೊಬಂದಮೇಲೆ ಎಲ್ರಿಗೂ ಊಟನ ಕೊಟ್ಟರು. ನಾನ್ ವೆಜ್ ಊಟ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ಮುದ್ದೆ, ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಕಬಾಬು ಎಲ್ಲನೂ ಕೂಡ ಇತ್ತು. ಎಲ್ಲ ತುಂಬ ಟೇಸ್ಟಿಯಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು. ವೆರೈಟೀಸ್ ಆಫ್ ಫುಡ್ನ ಮಾಡಿಸಿಲ್ಲ ಅಂತಂದರೂ ಪರವಾಗಿಲ್ಲ, ನಾರ್ಮಲ್ ಫುಡ್ಡೇ ಆದ್ರೂ ತುಂಬ ಟೇಸ್ಟಿಯಾಗಿದ್ದರೆ ಹೊಟ್ಟೆ ತುಂಬ ತಿನ್ಬೋದು, ಆ ಫೀಲ್ ಆಯಿತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ಮಗನ ವೀಡಿಯೋ ಮಾಡ್ಕೊ ಅಂತಂದರೆ ನೋಡ್ತಿರ್ಬೋದು, ಫೋಟೋಶೂಟ್ನ ಮಾಡೋ ಥರ ನಿಧಾನಕ್ಕೆ ನಿಧಾನಕ್ಕೆ ಇಟ್ಕೊಂಡಿದ್ದಾನೆ. ಅದಕ್ಕೆ ಸ್ವಲ್ಪ ಗಿಂಜಾಡ್ತೈತೆ. ಎಲ್ಲರೂ ನೋಡ್ತಿದ್ದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹಿಡ್ಬಿಟ್ಟು ಇಡು ಅಂತ ಅಂದರೆ ನೀನೇನು ಎಲ್ಲನೂ ಮಾಡ್ಕೊಂಡು ನಿಂತಿದ್ಯಾ ಅಂತ. ಹಾಗೆ ನಾನು ನಿಮಗೆ ಆಗಲೇ ಸ್ಟೇಜ್ನ ತೋರಿಸಿದ್ನಲ್ಲ, ಆ ಸ್ಟೇಜ್ ಬ್ಯಾಕ್ಗ್ರೌಂಡಲ್ಲಿ ಬಂದು ಈ ರೀತಿ ಒಂದು ಕಿಚನ್ನ ಕೊಟ್ಟಿದ್ದರು. ಇಲ್ಲಿ ವೆಜ್ಜೋರಿಗೆ ಅಂತ ಹೇಳಿ ಅಡುಗೆನ ಕೂಡ ಮಾಡಿಸಿದ್ರು, ನಾನ್ ವೆಜ್ ತಿಂದೇ ಇರೋರಿಗೆ ಅಂತ ಹೇಳಿ. ಅಕ್ಕ ಭಾವ ಪೂಜೆ ಮಾಡಿಸಿದ್ರಿಂದ ಅವರು ನಾನ್ ವೆಜ್ನ ತಿನ್ನಲ್ಲ, ಇಲ್ಲಿ ವೆಜ್ ಊಟಕ್ಕೆ ಅಂತ ಹೇಳಿ ಬಂದಿದ್ದರು. ಆರಿದು? ಏಯ್ ಚಿನ್ನಮ್ಮ, ಚಿನ್ನಮ್ಮ, ಆರಿದು? ನಮ್ಮ ಭಾವ ಅವರ ರಿಲೇಷನ್ ಪಾಪ. ಅಯ್ಯೋ, ಇಲ್ಲ ಇಲ್ಲ, ಕ್ಯೂಟ್ ಬೇಬಿ. ಹಾಗೆ ಅವರು ಕೂಡ ವೆಜ್ ಊಟಕ್ಕೆ ಕೂತಿದ್ರು. ವೆಜ್ ಊಟಕ್ಕೂ ಕೂಡ ಬೇಳೆ ಸಾಂಬಾರು, ಪಾಯಸ, ಪಲ್ಯ ಮತ್ತು ಗೀ ರೈಸ್ ಎಲ್ಲ ಮಾಡಿಸಿದ್ರು. ನವದಂಪತಿಗಳು ಊಟಕ್ಕೆ ಕರ್ಕೊಂಡು ಊಟಕ್ಕೆ ಕೂರಿಸ್ದಂಗೆ ಕಾಣಿಸ್ತದೆ ಜೋಡಿನ. ಸ್ಮೈಲ್ ಬೇರೆ ಬರ್ತದೆ.
ಮತ್ತೆ ನಾವು ಯಾವಾಗಲೂ ಹಂಗೇನೆ.
ಯಾವಾಗಲೂ ಯಾವಾಗಲೂ ನವದಂಪತಿ ಥರನೇ.
ನವದಂಪತಿಗಳು.
ಹಂಗೇನೆ ಇರಕ್ಕೆ ಇಷ್ಟ ಯಾವಾಗ್ಲೂ ನಿಮಗೆ ಅಲ್ವಾ?
ಮತ್ತೆ.
ಆದರೂ ಈ ಥರ ವೆಜ್ ಊಟ ಮಾಡೋ ಪರಿಸ್ಥಿತಿ ಬರಬಾರ್ದಾಗಿತ್ತು ನಮ್ಮ ಭಾವಂಗೆ.
ಆರೋಗ್ಯಕರವಾಗಿರ್ಬೇಕು.
ಅಲ್ಲಲ್ಲ, ವಿಡಿಯೋಗೋಸ್ಕರ ಡಬ್ ಕಚ್ಚಿಸ್ತಾ ಇದ್ದಾರೆ ನಮ್ಮ ಭಾವ.
ಆರೋಗ್ಯವಾಗಿರ್ಬೇಕಾ? ಬೆಲ್ಲ.
ಆರೋಗ್ಯ ಇರ್ಬೇಕಾ? ತೊಗರಿಕಾಯಿ ತಿನ್ನಿ.
ಅಕ್ಕ, ಇನ್ಮೇಲೆ ಬೆಂಡೆಕಾಯಿ ತೊಂಡೆಕಾಯಿನೇ ತಿನ್ಸೋರ್ಗೆ. ಆರೋಗ್ಯಕರ ಆರೋಗ್ಯಕರ ಅಂತ. ನೋ ನಾನ್ ವೆಜ್ ಮನೇಲಿ.
ಬೇಕಾಗಿಲ್ಲ.
ಬೇಡ, ತಿನ್ನಲ್ಲ.
ಇಡೀ ದೇಶದಲ್ಲಿ ಆರೋಗ್ಯ ಇರಬೇಕು ಅಂದ್ರೆ ಸಸ್ಯಾಹಾರಿ ಉಪಯೋಗಿಸಿ.
ಓ, ಮೊದಲು ನೀವು ಹಂಗಾದ್ರೆ ಮೇಂಟೈನ್ ಮಾಡಿ ತೋರಿಸ್ತೀರಿ. ತರಿಸ್ಬೇಡ ಕಣಕ್ಕ ಮನೆಗೆ ನಾನ್ ವೆಜ್. ಅವ್ರು ತಗೊಬಂದಾಗ ನನ್ಗೆ ಹೇಳು, ನಾನು ಬಂದು ವಿಡಿಯೋ ಮಾಡ್ಕೊತೀನಿ.
ಸಸ್ಯಾಹಾರಿ ತಿಂತಾರಕ್ಕೆ ಇಷ್ಟೊಂದು ಆರೋಗ್ಯ ಆಗಿರೋದು.
ನೀವು ಹಂಗಾದ್ರೆ ನಾನ್ ವೆಜ್ ತಿಂತಾನೆ ತಿನ್ನೋದೇ ಇಲ್ಲ?
ನಾನ್ ವೆಜ್ ತಿಂದಾಗ ಫುಲ್ ಊಷ್ಟು. ಇವಾಗ ಸಸ್ಯಾಹಾರಿ ಚೆನ್ನಾಗಿರೋದು.
ವಾ, ಇವಾಗ ಸಸ್ಯಾಹಾರಿ ಹಿಡ್ದಾಗ್ಲಿಂದ ಒಂದು ತಿಂಗಳಿಂದ.
ಎಲ್ಲಾರು ತರಕಾರಿ ತಿನ್ನಿ, ಟೊಮೆಟೊ ತಿನ್ನಿ, ಬೆಂಡೆಕಾಯಿ ತಿನ್ನಿ. ರೈತರಿಗೆ
ಬರೀ ಬೆಂಡೆಕಾಯಿ ತಿನ್ನಿ, ತರಕಾರಿ ತಿನ್ನಿ, ತರಕಾರಿಲಿ ವಿಶೇಷವಾಗಿ ಬೆಂಡೆಕಾಯಿ ತಿನ್ನಿ.
ನುಗ್ಗೆಕಾಯಿ ತಿನ್ನಿ.
ಒನ್ ಮೋರ್, ಒನ್ ಮೋರ್, ಈಗೇನೋ ಹೇಳಿದ್ರಲ್ಲ?
ಏನು, ನಾನ್ ವೆಜ್ ತಿಂದ್ರೆ ಒಳ್ಳೇದು.
ಆ?
ಆರೋಗ್ಯವಾಗಿರ್ತೀರಿ.
ಈಗೇನೋ ಹೇಳಿದ್ರಿ, ನಾನ್ ವೆಜ್ ತಿಂದಿದ್ರೆ ನಮ್ಗೆ ಯಾಕಪ್ಪ ಈ ವಡೆ ಬರ ಅಂದ್ರಿ?
ಹಂಗೆ.
ಹಂಗೆ ಫ್ರೆಂಡ್ಸ್, ವಿಡಿಯೋ ಆನ್ ಮಾಡಿದಾಗ ಒಂಥರ ಹೇಳ್ತಾವ್ರೆ, ವಿಡಿಯೋ ಆನ್ ಮಾಡದೆ ಇದ್ದಾಗ ಒಂಥರ ಹೇಳ್ತಾವ್ರೆ ನಮ್ಮ ಬಾವ.
ನೀವು ಹಾಸ್ಪಿಟಲ್ ದುಡ್ಡು ಕಟ್ಟಬೇಕು. ವೆಜ್ ತಿಂದ್ರೆ ಆರೋಗ್ಯ ಇರುತ್ತೆ.
ಹಾಂ, ಇವಾಗ ಯಾವ್ದು ತಿಂದ್ರೆ, ಯಾವ್ದು ತಿನ್ಬೇಕು ಅನ್ಸುತ್ತೆ ಹಂಗಾದ್ರೆ?
ವೆಜ್ ತಿನ್ಬೇಕು.
ನಿಮ್ಗೆ ಯಾವ್ದು ತಿನ್ಬೇಕು ಅನ್ಸುತ್ತೆ?
ವೆಜ್ಜು.
ಆರೋಗ್ಯಕ್ಕೆ ಸರಿ ತಿನ್ಬೇಕು ಅಂತ ಯಾವ್ದು ಅನ್ಸುತ್ತೆ?
ವೆಜ್ಜು. ತರಕಾರಿ ತಿನ್ಬೇಕು, ರೈತರು ಬೆಳೆದಿರೋ ತರಕಾರಿ.
ಆ ಕೈ ಹಿಂಗ್ ಟಕ ಟಕ ಅಂತ ಮಚ್ಚ ಏನ್ ಮಾಡ್ತಾರಲ್ಲಕ್ಕ ನಮ್ಮ ಬಾವ. ಅವ್ರಿಗೆ ಏನಂದ್ರಿ ಕೇಳಿದ್ಕೆ, ನೀವು ಯಾಕೆ ವೆಜ್ ಮಾಡ್ತಾ ಇದ್ದೀರಿ ಅಂದಿದ್ಕೆ?
ವೆಜ್ಜೇ ತಿನ್ಬೇಕು. ರೈತ ಉದ್ಧಾರ ಆಗಬೇಕು, ದೇಶ ಉದ್ಧಾರ ಆಗಬೇಕು ಅಂದ್ರೆ ಎಲ್ಲರೂ ವೆಜ್.
ಅಯ್ಯಪ್ಪ ದೇವ್ರೇ, ಬರ್ಲಿ ಚಪ್ಪಾಳೆ. ಯಾಕಕ್ಕ?
ನೀನು ಒಂದು ತಿನ್ನು, ನಿನಗೂ ಆರೋಗ್ಯ ಚೆನ್ನಾಗಿರುತ್ತೆ.
ನೋಡಿ, ಸ್ವೀಟ್ ಏನು ಹಾಕಿಲ್ಲ ಅಂತ ಅನ್ನ ಸಾಂಬಾರ್ನ ಶೇರ್ ಮಾಡ್ಕೊತಾ ಇದ್ದಾರೆ ನವ ದಂಪತಿಗಳು. ಎಸ್, ಇರಬೇಕು ಬಾವಾ. ಈಗಿರೋ ಸಿಚುವೇಶನ್ಗೆ ಈಗ ಮದುವೆ ಆಗೋ ಹೊಸ ಜೋಡಿಗಳಿಗೆ ಮಾದರಿದಾಯಕವಾಗಿರ್ಬೇಕು. ಖುಷಿ ಖುಷಿ ಪಡ್ತಾರೆ ಗೊತ್ತಾ?
ಏನು?
ಮಮ್ಮು ತಿಂತೀಯಾ? ತಿನ್ನಿಸ್ಕೋ ಬೇಳೆ ಸಾಂಬಾರನ್ನ ಒಂದು ತುತ್ತ ತಿನ್ನಿಸ್ತಾರೆ, ತಿನ್ಕೋ. ಹಾಗೆ ಅಕ್ಕ ಭಾವಂದೆಲ್ಲ ಊಟ ಮುಗಿದ್ಮೇಲೆ ನಾವು ಸ್ವಲ್ಪ ರಿಸೆಪ್ಷನ್ ನಡೀತಾ ಇರೋ ಹಾಲಲ್ಲಿ ಕೂತ್ಕೊಳ್ಳೋಣ ಅಂತ ಬಂದ್ವಿ. ಹುಡುಗ ಹುಡುಗಂದು ಫೋಟೋಸ್ ಎಲ್ಲ ತೆಗೀತಾ ಇದ್ರು. ಹಾಗೆ ಊಟ ಮುಗಿಸ್ಕೊಂಡು ಬಂದವರು ಕೂಡ ಎಲ್ಲರೂ ಫೋಟೋನ ತೆಗೆಸ್ಕೊತಾ ಇದ್ರು. ನಾವು ಒಂದು 5 ನಿಮಿಷ ಕೂತಿದ್ದು, ಇನ್ನೇನು ಟೈಮ್ ಆಯ್ತಲ್ಲ ಹೊರಡೋಣ ತಾಳಪ್ಪ ಅಂತ ಹೇಳಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಹೋದ್ವಿ. ಫೋಟೋ ತೆಗೆಸ್ಕೊಳ್ಳೋಕ್ಕೆ ನಾವು ಹೋದ್ವಿ. ಅಕ್ಕ, ಭಾವ, ಮಗಳು ಎಲ್ಲರೂ ಹೊರಗಡೆ ಇದ್ದರು. ವೇಟ್ ಮಾಡಿದ್ವಿ ಮಾಡಿದ್ವಿ, ಬರಲೇ ಇಲ್ಲ. ಸರಿ, ನಾವು ತೆಗೆಸ್ಕೊಬಿಡೋಣ, ತೆಗೆಸ್ಕೊಬಿಟ್ಟು ಅವ್ರನ್ನ ಕಳ್ಸೋಣ ಅಂತ ಹೇಳಿ ನಾನು, ಅಮ್ಮ, ತಂಗಿ ಫೋಟೋನ ತೆಗೆಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ನನ್ನ ನೋಡಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೆಂಗ್ ಓಡ್ತಾರೆ.
ನೋಡಿ ಫ್ರೆಂಡ್ಸ್, ಎಂಥ ತಮ್ಮ, ಎಂಥ ತಂಗಿ, ಎಂಥ ಮಗಳು. ಅಕ್ಕ ಅವರು ಫೋಟೋ ತೆಗಿಸ್ಕೊಬರಕ್ಕೆ ಹೋಗೋರೆ. ಈಗ ಅವ್ರು ಬರೋ ತನಕ ನಾನು ಒಬ್ಳೇ ಇರಬೇಕು ಅಂತ ಅಂದ್ಬಿಟ್ಟು ಇರಿಸ್ಕೊಂಡಿದ್ರೆ ಹೆಂಗೆ ಕರ್ಕೊಂಡು ಓಡೋಯ್ತವನೆ ಅವ್ರನ್ನ. ಬರೋ ಬರೋ ಅಂತ. ಇಲ್ಲೂ ಕಾರ್ ಬರ್ತಿತ್ತು, ಇಲ್ಲೂ ಕಾರ್ ಬರೋ ತನಕನೂ ವೇಟ್ ಮಾಡಿಸ್ತಾರೆ ಕಣಮ್ಮ, ಫೋನ್ ಇಟ್ಕೊಂಡು ಅಂತ ಅಂದ್ಬಿಟ್ಟು ವೆಹಿಕಲ್ ಎಳ್ಕೊ ಓಡೋಯ್ತವನೆ. ಬರೋ ಬರೋ ಬತ್ತು ಅಂತ. ಈಗ ಅಲ್ಲಿ ಗಂಟ ಬಿಸಿಲಲ್ಲಿ ನಡೆಸ್ಕೊಂಡು ಏನು ಮಾಡೋಣ, ಏನು ಮಾಡೋಕ್ಕಾಯ್ಕಿಲ್ಲ. ಅವ್ರ ದಾರಿ ಅವ್ರು ಹಿಡ್ಕೊ ಹೋಲಿ, ಈಗ ನಾವು ಹಿಂದ್ಗಡೆನೆ ಹೋಯ್ತೀವಿ. ಇದು ಬಂದು ಕರ್ನಾರೆ ನಡೀತಾ ಇರುವಂಥ ಜಾಗ. ಇಲ್ಲಿ ನೋಡಿ ತೋರಿಸ್ತೀನಿ ಬಿಡಿ. ಸೊ ಸುತ್ತ ಸುತ್ತ ಸರೌಂಡಿಂಗ್ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಎಲ್ಲ ತೋಟದ ವಾತಾವರಣ ನೋಡ್ತಿರ್ಬೋದು. ಪಾರ್ಟಿ ಮಾಡೋರಿಗೆಲ್ಲ ಒಳ್ಳೆ ಜಾಗ. ಎಷ್ಟೊಂದು ಪಾರ್ಟಿ ಮಾಡ್ತಿದ್ದಾರೆ ಗೊತ್ತಾ? ಕಾಣಿಸ್ಲಾ? ಆ ಕಡೆ ಎಲ್ಲ ಇದ್ದಾರೆ, ಅಷ್ಟೊಂದು ಕಾಣ್ತಾ ಇಲ್ಲ ನನ್ಗೆ. ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಇವಾಗ ಪಾರ್ಟಿಗಳೇನೆ ಜಾಸ್ತಿ ಆಗ್ಬಿಟ್ಟೈತೆ.
ಇಲ್ಲಿ ಮಳಲಿ, ಇದು ಮಳಲಿನ, ಹೊಳೆ ನರಸೀಪುರ ಏನೋ ಫ್ಲೈ ಓವರ್ ಹಚ್ಚುತ್ತೀರಾ?
ಹಾಗೆ ಅಲ್ಲಿಂದ ಹೊರಟು ಬಂದು ನಾವು ಮೈಸೂರಿಗೆ ರೀಚ್ ಆಗೋ ರೋಡಿನಲ್ಲಿ ನಮ್ಮ ಮನೆ ಇರೋದು. ಹಂಗಾಗಿ ಅಮ್ಮನ್ನ ಬಿಟ್ಟು ಹೋಗೋಣ ಅಂತ ಹೇಳಿ ನಾವು ನಮ್ಮ ಮನೆಗೆ ಬಂದು ಅಮ್ಮನ್ನ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿ ಮಾತುಕತೆ ಎಲ್ಲ ಆಡಿಕೊಂಡು ಹೊರಡೋಣ ಅಂತ ಹೇಳಿ ಹೊರಡುವಷ್ಟರಲ್ಲಿ ಆಲ್ಮೋಸ್ಟ್ ರಾತ್ರಿನೇ ಆಗೋಯ್ತು. ರಾತ್ರಿ ಅಂತ ಅಂದರೆ 7, 7:30 ಈ ಥರನೇ ಆಗೋಯ್ತು. ಸೊ ಎಲ್ಲರೂ ಮಾತಾಡಿಕೊಂಡು ನೈಟು ಮನೆಗೆ ಬಂದ್ವಿ. ಸೊ ಇವಾಗಷ್ಟೇ ಜಸ್ಟು ಮನೆಗೆ ಬಂದ್ವಿ. ಟೈಮ್ ಬಂದು 7:45 ಆಗಿದೆ. ಬೆಳಗ್ಗೆ 10:30ನಲ್ಲಿ ನಾವು ಇಲ್ಲಿಂದ ಹೊರಟಿದ್ದು, ರಾತ್ರಿ 7:45ಗೆ ಮನೆಗೆ ಬಂದಿದ್ದೀವಿ. ಟಯರ್ಡ್ ಅಂತೂ ತುಂಬ ಅಂದರೆ ತುಂಬ ಟಯರ್ಡ್ ಆಗೈತೆ. ಹೊಳೆ ನರಸೀಪುರನೇ ಮೈಸೂರಿಂದ 90-95 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಆಚೆಗೆ 18ರಿಂದ 20 ಕಿಲೋಮೀಟ್ರು ಹೊರಗಡೆ ಚೌಟ್ರಿ ಇದ್ದಿದ್ದು. ಸೊ ಹೋಗೋದು ಬರೋದು ಎರಡೂ ಕಡೆ ಸೇರಿ 250 ಕಿಲೋಮೀಟರ್ಸ್ ಹತ್ತತ್ರ ಆಗಿದೆ. 250 ಕಿಲೋಮೀಟರ್ಸ್ ಜರ್ನಿನ ಮಾಡಿದ್ದೀವಿ. ತುಂಬ ಅಂದರೆ ತುಂಬ ಟಯರ್ಡ್ ಆಗೈತೆ. ತಲೆನೋವು ಕೂಡ ಆಲ್ರೆಡಿ ಲೈಟಾಗಿ ಶುರುವಾಗೈತೆ. ಇವಾಗ ಏನಾದರೂ ಸ್ವಲ್ಪ ತಿಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ ನುಂಗ್ಬಿಟ್ಟು ತಾಚಿ ಮಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಇಲ್ಲ ಅಂತಂದರೆ ತೀರಾ ತಲೆನೋವು ಬಂದುಬಿಡುತ್ತೆ. ಸೊ ಹಂಗೇ ಹೋಗ್ತಾ ಬರ್ತಾ ಅಮ್ಮನ್ನ ಬಿಟ್ಟು ಊರಿಗೆ ಹೋಗಿ ಅಮ್ಮನ ಬಿಟ್ಟು ಒಂದು ಸ್ವಲ್ಪ ಹೊತ್ತಿದ್ದು ಭಾವ ತಂಗಿ ಹೊರಟ್ಬಿಟ್ರು ಬೇಗ. ನಾನು, ಅಕ್ಕ, ಮಗಳು ಎಲ್ಲರೂ ತಮ್ಮನ ವೆಹಿಕಲಲ್ಲಿ ಬಂದ್ವಿ. ತಮ್ಮ ಇಲ್ಲಿ ನನ್ನನ್ನು ಬಿಟ್ಟು ಅಕ್ಕವ್ರ ಮನೆ ಹತ್ರ ಹೋದ. ಅಕ್ಕನ ಮಗಳನ್ನ ಇಳಿಸ್ಬಿಟ್ಟು ಅವನು ಹೋಗ್ತೀನಿ ಸಿಟಿಗೆ ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ಒಂದು ಕರ್ನಾರೆ ವಿಡಿಯೋ ಅಂತಲೇ ಹೇಳ್ಬೋದು, ಕರ್ನಾರೆ ವ್ಲಾಗ್. ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತು ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಇಷ್ಟೇ ಆಗೋದು. ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟೈತೆ. ಇವಾಗ ಮೊದಲು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೋತೀನಿ. So thank you so much ಇಷ್ಟೋ ತನಕ ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ. ಆ್ಯಂಡ್ ಲವ್ you ಜಾಸ್ತಿ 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 ಜಾಸ್ತಿ. ಬಾಯ್.